ಈಗ ಪ್ರಶ್ನೋತ್ತರ ಕಾರ್ಯಕ್ರಮ ಇದೆ. ದಯವಿಟ್ಟು ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೇಳಿದರೆ ಉತ್ತಮ.
ಅಮನಿ ಭಾವ ಇದೆಯಲ್ಲ, ಆ ಅಮನಿ ಭಾವಕ್ಕೆ ಬಂದಾಗ ಪ್ರಜ್ಞೆ ಇರ್ತದಲ್ವ ಮೈ ಮೇಲೆ? ಪ್ರಜ್ಞೆ ಇತ್ತು ಅಂತಂದ್ರೆ ಆ ಅಮನಿ ಭಾವವನ್ನ ನೋಡೋದು ಹೇಗೆ?
ಅಲ್ಲ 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 ಹಾಗಲ್ಲ. ಸರಿ, ಅಮನೀಭಾವ ಸ್ಥಿತಿಯಲ್ಲಿರುವಂತಹ ನೀವು ಏನು ಪ್ರಜ್ಞೆ ಅಂತ ಗುರುತಿಸ್ತೀರೋ ಅದು ಅಂತಃಕರಣ ವೃತ್ತಿರೂಪವೋ
ಸಹಜ ಅಲ್ವಾ?
ಅಲ್ಲ? ನೀವು ಕೇಳಿದೆ ಅಷ್ಟೇ, ನೀವು ಯಾವುದನ್ನು ಇಟ್ಕೊಂಡು ಕೇಳ್ತೀರಿ ಅಂತ.
ಈ ಪ್ರಜ್ಞೆ ಅಂತಂದ್ರೆ ಅದೇ ನಾನು ಅಂತಕ್ಕಂಥದ್ದು.
ಹಾಂ ಹಾಂ
ಈಗ ನಾನು ಆ ಪ್ರಜ್ಞೆ ಅನ್ನೋದೇನಿದೆಯಲ್ಲ ಅದನ್ನ ನಾನು ನೋಡ್ಕೊಳಕ್ ಆಗ್ತಿಲ್ಲ. ಈಗ ಅಮನಿ ಭಾವ ಸ್ಥಿತಿಗೆ ಹೋಗ್ಬೇಕಾದ್ರೆ ಅದನ್ನ ನೋಡೋಂಥದ್ದು ಯಾವುದು? ಈಗ ನನಗೆ ಏನಾದ್ರೂ ಒಂದು ನೋಡಿದ್ದನ್ನ ನನಗೆ ಗೋಚರ ಆಗ್ಬೇಕು ಅಂದ್ರೆ ಮನಸ್ಸಿಗೆ ಗೋಚರ ಆಗ್ಬೇಕು. ಈಗ ಮನಸ್ಸು ಅಮನಿ ಭಾವಕ್ಕೆ ಬಂದಾಗ ಆ ಅಮನಿ ಭಾವವನ್ನ ನೋಡ್ತಕ್ಕಂಥದ್ದು ಯಾವುದು? ಪ್ರಜ್ಞೆನಾ?
ಸರಿಯಾಗಿದೆ ಪ್ರಶ್ನೆ. ನಾನು ಲೌಕಿಕಾನಂದಕ್ಕೆ ಮೀರಿದ ಬ್ರಹ್ಮಾನಂದವೋ ಅಥವಾ ಅಧ್ಯಾತ್ಮದಲ್ಲಿ ಗುರುತಿಸುವ, ಅಧ್ಯಾತ್ಮಶಾಸ್ತ್ರ ಗುರುತಿಸುವ ನಿತ್ಯವೂ ಪರಿಪೂರ್ಣವೂ ಆಗಿರುವ ಆನಂದಾನುಭವಕ್ಕೆ ಹೋದವನಲ್ಲ. ಆದ್ದರಿಂದ ನಾನು ಹೇಗೆ ಹೇಳಿದರೂ ಅದು ಪೂರ್ಣವಾದ ಉತ್ತರ ಆಗೋದಿಲ್ಲ, ಅನುಭವಿಕ ಉತ್ತರ ಆಗೋದಿಲ್ಲ. ಒಂದು ಹೇಳ್ತೇನೆ, ಅದನ್ನು ನೀವು ಕೂಡ ಚೆಕ್ ಮಾಡ್ಬೋದು. ಗಾಢವಾದ ನಿದ್ರೆಯಲ್ಲಿ, ಸುಷುಪ್ತಿಯಲ್ಲಿ ನೀವು ಏನು ಆನಂದವನ್ನು ಅನುಭವಿಸ್ತೀರೋ, ಉಳಿದವರು ಉಳಿದವಕ್ಕೆ ನಿಮಗೆ ಅಧ್ಯಾತ್ಮಶಾಸ್ತ್ರದಾಗ ಇದಿದ್ದರೆ ಪರಿ ಪ್ರವೇಶ ಇದ್ದರೂ ಸುಲಭವಾಗಿ ಗೊತ್ತಾಗುತ್ತದೆ. ಸುಷುಪ್ತಿ ಅವಸ್ಥೆಯಲ್ಲಿ ಶರೀರೇಂದ್ರಿಯಗಳು ಅಂತಃಕರಣ ವಿಶ್ರಾಂತಿಯನ್ನು ಹೊಂದಿರ್ತದೆ ಅಲ್ವಾ? ಅಂತಃಕರಣ ವಿಶ್ರಾಂತಿ ಹೊಂದಿದ್ದರಿಂದಲೇ ಸುಷುಪ್ತಿಯನ್ನು ಅನುಭವಿಸುವಾಗ ನನಗೀಗ ಸಂತೋಷವಾಗುತ್ತದೆ. ನಾನು ಮೊದಲು ಹೇಳಿದ್ದೇನೆ ಯಾವುದನ್ನು, ಸುಖ ಅನ್ನುವುದು ಅಜ್ಞಾತವಾಗಿ ಬರೋದಿಲ್ಲ, ಜ್ಞಾತವಾಗಿಯೇ ಬರ್ತದೆ ಅಂತ ಹೇಳಿದ್ದೆ ಅಲ್ವಾ? ಸುಖ ಅನ್ನೋದು ನನಗೆ ಸುಖ ಬಂದಿದೆಯಂತೆ, ಇನ್ನೂ ನನಗೆ ಗೊತ್ತಾಗಲಿಲ್ಲ ಅಂತ ಯಾರು ಅಂದ್ಕೊಳ್ಳೋದಿಲ್ಲ ಅಂತ. ಆದರೆ ಯಾಕೆ ಅಂತಂದರೆ ಎಲ್ಲಿಯವರೆಗೆ ಅಂತಃಕರಣ ಜಾಗೃತವಾಗಿರ್ತದೆಯೋ, ಅಂದರೆ ಜಾಗೃತ ಮತ್ತು ಸ್ವಪ್ನದಲ್ಲಿ, ಅಲ್ಲಿಯವರೆಗೆ ನಮಗೆ ಬಂದಿರುವ ಆನಂದವನ್ನು ವ್ಯಾಖ್ಯಾನಿಸ್ತದೆ, ಹೇಳುತ್ತದೆ, ತಿಳಿಸಿಕೊಡ್ತದೆ ಬುದ್ಧಿ ಅನ್ನೋದು. ಬುದ್ಧಿ ಅನ್ನೋದು ತನ್ನ ಚಟುವಟಿಕೆಯಿಂದ ಪೂರ್ಣ ವಿರಾಮ ಹೊಂದಿದ ನಂತರ ಸುಷುಪ್ತಿ ಅವಸ್ಥೆಯಲ್ಲಿ ಅದು ಕಾರ್ಯರೂಪವಾದ ಬುದ್ಧಿಯ ಲಯ ಅಂತ ಕರಿತೇವೆ ನಾವು. ಕಾರಣಾತ್ಮನ ಸಂಸ್ಕಾರ ರೂಪದಲ್ಲಿ ಇರ್ತೇವೆ ಅಂತ ಒಪ್ಕೊಂಡಿದ್ದೇವೆ, ಅಲ್ಲದೆ ಪುನರುತ್ಥಾನ ಎಲ್ಲ ಹೊಂದಿಸೋದು ಕಷ್ಟ ಅಂತ ಇರಲಿ. ಒಟ್ಟಾರೆ ಸುಷುಪ್ತಿಯ ಅವಸ್ಥೆಯಲ್ಲಿ ನಮ್ಮ ಈ ಬುದ್ಧಿ ಮನಸ್ಸು ನನಗೀಗ ಸಂತೋಷವಾಗ್ತಾ ಇದೆ ಅಂತ ಹೇಳೋದಿಲ್ಲ. ನಮ್ಮ ಅರಿವಿಗೆ ಬರ್ತದೆಯೇ ಅಂತ ಕೇಳಿದರೆ ಆ ಅವಸ್ಥೆಯಲ್ಲಿರುವಾಗ ನಮಗೆ ಗೊತ್ತಾಗೋದಿಲ್ಲ. ಎಚ್ಚೆತ್ತ ನಂತರ ಒಂದು ಗಂಟೆ ಚೆನ್ನಾಗಿ ನಿದ್ದೆ ಬಂತು ಕಣಯ್ಯ, ಗಾಢವಾದ ನಿದ್ರೆ ಬಂದ ಆರಾಮಾಯಿತು ಅಂತ ಎಲ್ಲವರ ಅನುಭವಕ್ಕಿದೆ. ಇದು ಸಾರ್ವಕಾಲಿಕ ಅನುಭವ, ಇದು ಎಲ್ಲವರ ಅನುಭವ. ಜಾಗ್ರತೆಂದು ಸ್ವಪ್ನದ್ದು ಬೇರೆ, ಒಬ್ಬನ ಅನುಭವ ಮತ್ತೊಬ್ಬನ ಅನುಭವಕ್ಕೆ ಭಿನ್ನ. ಸುಷುಪ್ತಿಯ ಅವಸ್ಥೆ ಮಾತ್ರ ಪ್ರಪಂಚದ ಎಲ್ಲ ಜೀವಿಗಳಿಗೆ ಒಂದು ಗಂಟೆ ಚೆನ್ನಾಗಿ ನಿದ್ರೆ ಬಂದಂಥವರಿಗೆಲ್ಲ ಆರಾಮಾಯಿತು ಅಂತಲೇ ಬರ್ತದೆ. ನನಗೇನು ತುಂಬ ಕಷ್ಟವಾಗೋಯ್ತು, ಕೃತಕ ಮಾತ್ರೆ ಇತ್ಯಾದಿಗಳನ್ನು ಸೇವಿಸಿದ ನಿದ್ರೆ ಬಿಟ್ಟು. ಹಾಗಾಗಿ ಎಲ್ಲರಿಗೂ ಸ್ವಾಭಾವಿಕವಾಗಿ ಬರುವ ಗಾಢ ನಿದ್ರೆಯ ಅನುಭವ ಸುಖರೂಪವಾದದ್ದು. ಅದಕ್ಕಾಗಿ ನಾವು ಮೋಕ್ಷ ಸುಖಕ್ಕೆ ಸಮಾನ ಅಂತ ಸುಖದ ವಿಷಯದಲ್ಲಿ ಹೇಳ್ತೇವೆ. ಆದರೆ ಆ ಕಾಲದಲ್ಲಿ ಆ ಸುಖವನ್ನು ವ್ಯಾಖ್ಯಾನಿಸುವ ಮನಸ್ಸಿಲ್ಲ. ಆದ್ದರಿಂದಲೇ ನನಗೀಗ ಸುಖ ಆಗ್ತಾ ಇದ್ದೇನೆ, ಆಮ್ ಸುಖಿ ಆಮ್ ಸುಖಿ ಆಮ್ ಸುಖಿ ಅಂತ ಸುಷುಪ್ತಿಯಲ್ಲಿ ಬರೋದಿಲ್ಲ ಅಂತ. ಯಾಕೆಂದರೆ ಹೇಳಬೇಕಾದದ್ದು ಮನಸ್ಸು, ಅದು ವಿಶ್ರಾಂತಿಯನ್ನು ಪಡೆದುಬಿಟ್ಟಿದೆ, ಆದ್ದರಿಂದ ಅಂತಃಕರಣದ ವೃತ್ತಿ ಇಲ್ಲ ಅಂತ. ಹಾಗಾಗಿ ನೀವು ಕೇಳುವ ಅಮನೀಭಾವ ಸ್ಥಿತಿಯಲ್ಲಿ ಪ್ರಜ್ಞೆ ಇರ್ತದೆಯೋ ಇಲ್ವೋ ಅಂದರೆ ಸುಷುಪ್ತಿ ಅವಸ್ಥೆಯನ್ನು ಹೆಚ್ಚು ನಾವು ಪರಿಶೀಲನೆ ಮಾಡಿಕೊಂಡ್ರೆ ಅದಕ್ಕೆ ಉತ್ತರ ಸಿಗಬಹುದು ಅಂತ ಕಾಣಿಸ್ತದೆ.
ಹೌದು, ಮಾಂಡುಕ್ಯದಲ್ಲಿ ಇದೇ ಸುಷುಪ್ತಿಯನ್ನ ಅದು ಅಜ್ಞಾನದಿಂದ ಇರ್ತದೆ ಅಂತ. ಅಂದ್ರೆ ಬೆಳಕು ಇದ್ದಿದ್ದ ಇದ್ದಾಗ ಕಣ್ಣಿಗೆ ಕಾಣ್ತದೆ, ಬೆಳಕಿಲ್ಲ ಅಂದ ತಕ್ಷಣ ಪ್ರಕೃತಿ ಕಾಣೋದಿಲ್ಲ, ಜಗತ್ತು ಕಾಣೋದಿಲ್ಲ. ಇಲ್ಲಿ ಪ್ರಜ್ಞೆ ಅನ್ನೋದು ಅಲ್ಲಿ ಇರೋದಿಲ್ಲ, ಆ ಕಾರಣಕ್ಕೆ ಜಗತ್ತು ಕಣ್ಣಿಗೆ ಕಾಣೋದಿಲ್ಲ.
ಅದಕ್ಕೆ ಅದಕ್ಕೆ ಸೂಕ್ಷ್ಮವಾದ ಅಂತಃಕರಣ ಇರ್ತದೆ, ಕಾರ್ಯರೂಪವಾದ ಅಂತಃಕರಣ ಇರೋದಿಲ್ಲ ಅಂತ ಒಂದು ವ್ಯಾಖ್ಯಾನ ಮಾಡಿದ್ದಾರೆ.
ಹಾ, ಅಂದ್ರೆ ಹೌದು.
ಯಾಕೆಂದರೆ ಪುನರುತ್ಪತ್ತಿಯನ್ನು ಹೇಳಬೇಕು, ಸ್ಮರಣೆಯನ್ನು ಹೊಂದಿಸಬೇಕು. ಯಥಾವಂತಂಕಾಲಂ ಸುಖಮಸ್ವಾಪ್ಸಂ ನಕಿಂಚಿದ ವೇದಿಷಂ ಎನ್ನುವ ಅನುಭವವನ್ನು ವ್ಯಾಖ್ಯಾನ ಮಾಡಬೇಕಲ್ಲ. ಎಚ್ಚೆತ್ತ ಮೇಲೆ ಬರುವ ಅನುಭವವನ್ನು, ಒಂದು ಗಂಟೆ ಚೆನ್ನಾಗಿ ನಿದ್ದೆ ಮಾಡಿದ್ದೆ, ಏನು ಗೊತ್ತಾಗಲಿಲ್ಲ, ಸಂತೋಷವಾಯಿತು ಅಂತ ಅನುಭವಕ್ಕೆ ವ್ಯಾಖ್ಯಾನ ಮಾಡುವುದಾದರೆ ಯಾವುದೋ ಒಂದು ಅನುಭವಿಸುವ ಒಂದು ಯಾವುದೋ ಒಂದಿತ್ತು ಅಂತ ಹೇಳಬೇಕು. ಅದು ನಾವು ಸುಖ ದುಃಖಗಳನ್ನು ಅಂತಃಕರಣ ಧರ್ಮ ಅಂತ ಹೇಳಿದ್ರಿಂದ ಕಾರ್ಯರೂಪವಲ್ಲದೆ ಕಾರಣರೂಪದಲ್ಲಿ ಅಜ್ಞಾನ ಇತ್ತು, ಅಂತಃಕರಣ ಇತ್ತು. ಆಮೇಲೆ ಕಾರ್ಯರೂಪಕ್ಕೆ ಬಂದಾಗ ತನ್ನ ಸ್ಮರಣೆಯನ್ನು ಹೇಳಿತು ಅಂತ ವ್ಯಾಖ್ಯಾನ ಮಾಡುವುದಿದೆ. ಒಟ್ಟಾರೆ ಈ ಅದನ್ನು ಪ್ರಜ್ಞೆ ಅಂತ ಹೇಳುವಾಗಲೂ ಇರ್ತದೆಯೋ ಇಲ್ವೋ ಅಂದರೆ ಸುಷುಪ್ತಿ ಅವಸ್ಥೆಯಲ್ಲಿರುವ ಹಾಗೆ ಇರ್ತದೆ ಅಂತ ಬೇಕಾದ್ರೆ ಹೇಳ್ಬೋದು ಅಂತ. ಅದಕ್ಕಾಗಿ ಅದನ್ನೇ ಉದ ದೃಷ್ಟಿ ಕೊಟ್ಟದ್ದು. ಹಾಗಾಗಿ ಅದನ್ನು ಈ ವ್ಯಾಖ್ಯಾನಿಸುವ ನನಗೀಗ ಅನುಭವಕ್ಕೆ ಬರ್ತದೆ ಎನ್ನುವ ಜಾಗೃತವಾದ ಮನಸ್ಸನ್ನಂತೂ ಇರೋದಿಲ್ಲ.
ಹಾಗಾದರೆ ಪ್ರಜ್ಞೆ ಕೂಡ ನಾನಲ್ಲ ಅಂತಾಯ್ತು
ಅಲ್ಲ ಅಲ್ಲ,
ಈಗ. ಹಾಗಾದರೆ ನಾನು ಯಾರು ಅಂತ ಪ್ರಶ್ನೆ.
ಅದೇ ನಾನು ಅನ್ವೇಷಣೆ ಮಾಡ್ಕೊಳ್ತಾನೆ ಇದ್ದೇನೆ ನಾನು ಅನ್ವೇಷಣೆ ಮಾಡ್ಕೊಳ್ತಾನೆ ಇದ್ದೇನೆ.
ಸುಖವನ್ನು ಬುದ್ಧಿಗ್ರಾಹ್ಯ ಅಂತ ಕರೆದಿದೆ ಭಗವದ್ಗೀತೆಯಲ್ಲಿ. ಅದು ಹೇಗೆ ಸಮನ್ವಯ ಮಾಡೋದು?
ಅದೇ
ಅಂದ್ರೆ ಬುದ್ಧಿ ಇರ್ತದೆ ಅಂತ ಆಯ್ತು, ಆತ್ಯಂತಿಕ ಸುಖ ಇದ್ದಾಗ.
ಅಂದರೆ ನಮ್ಮಲ್ಲಿ ಆತ್ಮ ಮತ್ತು ಸುಖ ಎನ್ನುವುದನ್ನು ಆತ್ಯಂತಿಕ ಸುಖ ಅಥವಾ ಆತ್ಮ ಸ್ವರೂಪ ಅನ್ನೋದೇನಿದೆಯೋ ಅದನ್ನು ಫಲವ್ಯಾಪ್ಯ ಅಂತ ಒಪ್ಕೊಳ್ಳದೇ ಇದ್ದರೂ ವೃತ್ತಿವ್ಯಾಪ್ಯ ಅಂತ ಒಪ್ಕೊಳ್ಬೇಕು ಅಂತ ನಮ್ಮ ಸಿದ್ಧಾಂತ. ಆದ್ದರಿಂದ ಯಾವುದು ಕೊನೆಯ ಚರಮಚೇತಸ್ಸಿನಲ್ಲಿ ಅಖಂಡಾಕಾರ ವೃತ್ತಿಗೆ ವ್ಯಾಪ್ಯವಾಗಿದೆಯೋ, ವಿಷಯವಾಗಿದೆಯೋ, ಅದು ಆ ಅಖಂಡಾಕಾರತೆಗೆ ವಿಷಯವಾಗ್ತಾ ವಾಗ್ತಾನೆ ನಿರಾಕಾರ ಸ್ವರೂಪವನ್ನು ಹೊಂದ್ಬಿಡ್ತದೆ ಅಂತ ಹೇಳಬೇಕು. ಹಾಗಾಗಿ ವೃತ್ತಿವ್ಯಾಪ್ಯತ್ವವನ್ನು, ಅಖಂಡಾಕಾರ ವೃತ್ತಿ ಗೋಚರ ಅನ್ನುವುದನ್ನು ಒಪ್ಪಿಕೊಂಡ ದೃಷ್ಟಿಯಲ್ಲಿ ಬುದ್ಧಿಗ್ರಾಹ್ಯ ಅಂತ ಹೇಳಿದೆ ಅಂತ.
ಹಾಗೆ
ಹಾಗೆ ಇಟ್ಕೋಬೇಕೇನೋ ನೀವು ಹೇಳಬೇಕು.
ಅಲ್ಲ, ಸು ಸುಖವನ್ನ ಬುದ್ಧಿಗ್ರಾಹ್ಯ ಅಂತ ಹೇಳಿದೆ ಅಲ್ಲ ಅಲ್ಲಿ, ಸುಖವನ್ನ ಬುದ್ಧಿಗ್ರಾಹ್ಯ ಅಂತ ಹೇಳಿ ಯತ್ ಆತ್ಯಂತಿಕಂ ಸುಖಂ ಬುದ್ಧಿಗ್ರಾಹ್ಯಂ. ಆತ್ಯಂತಿಕ ಸುಖ ಅಂದಾಗ ನಾವು ಯಾವುದನ್ನು ಇಟ್ಕೊಳ್ಬೇಕು ಅಂತ ಪ್ರಶ್ನೆ, ಅದು ಬ್ರಹ್ಮಾನಂದವನ್ನು ಇಟ್ಕೊಳ್ಬೇಕು ಆತ್ಯಂತಿಕ.
ಅದು ಒಂದು ಹೌದು ಹೌದು,
ಅದನ್ನು ಬುದ್ಧಿಗ್ರಾಹ್ಯ ಅಂತ ಹೇಗೆ ಹೇಳಿದರು? ಬುದ್ಧಿಗ್ರಾಹ್ಯವಲ್ಲ ಅಂತ ಒಂದು ಅಭಿಪ್ರಾಯ ಇದೆಯಲ್ಲ.
ಅದೇನೆ ಅದೇನೆ
ಸುಷುಪ್ತಿಯಲ್ಲಿ ಬುದ್ಧಿಯೇ ಇರೋದಿಲ್ಲ, ಸುಷುಪ್ತಿ ಸುಖದ ಹಾಗೆ ಮೋಕ್ಷದ ಸುಖ ಅಂತ ಹೇಳಿದ್ದಾರೆ.
ಹೌದು ಹೌದು ಹೌದು, ಅದೇ ಅದೇ
ಸುಷುಪ್ತಿಯನ್ನು ಮೋಕ್ಷಕ್ಕೆ ದೃಷ್ಟಾಂತವಾಗಿ ತೆಗೆದುಕೊಂಡಿದ್ದಾರೆ. ಇಲ್ಲಿ ಸಮಾಧಿ ಸುಖವನ್ನು ಬುದ್ಧಿಗ್ರಾಹ್ಯ ಅಂತ ಹೇಳ್ತಿದ್ದಾರೆ.
ಅಲ್ಲಿ ಆತ್ಯಂತಿಕ ಅನ್ನೋದಕ್ಕೂ ಚರಮ ಅಂತಲೇ ಅರ್ಥ ತಾನೆ.
ಹ್ಮ್ ಹ್ಮ್
ಆ ಚರಮದಲ್ಲಿ ಎರಡು ಇದಕ್ಕೆ ವೃತ್ತಿಗೆ ವಿಷಯವಾದಂತಹ ಅಖಂಡಾಕಾರ ವೃತ್ತಿ ಅದು, ಅದರಿಂದ ಸಮರ್ಪಿತವಾದದ್ದು ನಿರಾಕಾರ ಅಂತ. ಹಾಗೆ ಒಂದು ಇದು ಈ ನಮ್ಮಲ್ಲಿ ಯೋಗಶಾಸ್ತ್ರದಲ್ಲಿ ಸಮಾಧಿ ಅನ್ನುವುದಕ್ಕೊಂದು ಅದೇ ಕಲ್ಪನೆಯನ್ನು ಕೊಟ್ಟಿದ್ದಾರೆ.
ಅಷ್ಟೇ. ಎಸ್, ಅದೇ
ಸಮಾಧಿ ಅಂದರೆ ಚಿತ್ತವೃತ್ತಿ ನಿರೋಧ ರೂಪವಾದ ಒಂದು ಸಮಾಧಿ, ಮುಖ್ಯ ಸಮಾಧಿ, ಯೋಗ ಚಿತ್ತವೃತ್ತಿ ನಿರೋಧ ಎಂಬ ಸಮಾಧಿ. ಈ ಸಮಾಧಿಗೆ ಅಂಗವಾದಂತಹ ಎಂಟರಲ್ಲಿ ಕೊನೆಯದು ಸಮಾಧಿ. ಈಗ ಅಂಗವಾದ ಸಮಾಧಿಗೂ ಮುಖ್ಯ ಸಮಾಧಿಗೂ ಏನು ವ್ಯತ್ಯಾಸ ಅಂದರೆ, ಅದು ಅತ್ಯಂತ ಸಾಮೀಪ್ಯಾತ್ ತದ್ವ್ಯಪದೇಶ, ಅದು ಬೇರೆ ಶಬ್ದದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ ಅಂತ. ಅದಕ್ಕಾಗಿ ಕೊನೆಯ ಇದನ್ನು ಅಂಗವನ್ನು ಸಮಾಧಿ ಅಂತಲೇ ಗುರುತಿಸಿದ್ದೇವೆ ಅಂತ. ಅದರಿಂದ ಆ ಕೊನೆಯ ಸಮಾಧಿಗೆ ಮುಟ್ಟಿದವನು ಒಂದು ಸ್ಟೆಪ್ ಆ ಕಡೆ ಇದು ಮಾಡಿದ್ರೆ ಮುಖ್ಯ ಸಮಾಧಿ ಅಂತ. ಇಲ್ಲೂ ಕೂಡ ಚರ್ಮವೃತ್ತಿ ಆತ್ಯಂತಿಕ ಸುಖ, ಅದು ಬೇರೆ ಬೇರೆ ಶಬ್ದದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ.
ಸೂಕ್ಷ್ಮವಾದಂತಹ ಒಂದು ವೃತ್ತಿ ಇದೆ, ಅದು ಅದು ಆನಂದವನ್ನು ಅನುಭವಿಸುವ ವೃತ್ತಿ ಇದೆ, ಹೇಳಲಿಕ್ಕೆ ಬರೋದಿಲ್ಲ. ಅವು ಇನ್ನೊಂದು ಶ್ರೋತ್ರಿಯಸ್ಯ ಅಕಾಮಹತಸ್ಯ ಅಂತ ಪದೇ ಪದೇ ಅಲ್ಲಿ ಹತ್ತು ಸ್ಟೆಪ್ಗಳಲ್ಲಿ ಬರುತ್ತೆ.
ಹೌದು,
ಅಂದರೆ ನೀವು ಅಕಾಮಹತಸ್ಯ ವೈರಾಗ್ಯ ಹೆಚ್ಚಳ ಅಂತ ಹೇಳಿದ್ರಿ,
ಹಾಂ, ಕಾಮಹತತ್ವ ರಾಹಿತ್ಯ.
ರಾಹಿತ್ಯ ಅದು ಇನ್ನೊಂದು ಡೈರೆಕ್ಟ್ ವೈರಾಗ್ಯ ಜಾಸ್ತಿ ಆಗ್ತಾ ಹೋಗ್ತದೆ ಹೋಗ್ತದೆ.
ಹೌದು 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 ಹೌದು
ಶ್ರೋತ್ರಿಯತ್ವ ಅಂತ ಹೇಳಿದ್ರೆ ಶಾಸ್ತ್ರಾಧ್ಯಯನ ಅಂತ ಹೇಳಿದ್ರಿ, ಇದು ಅಧ್ಯಯನದ ಹೆಚ್ಚಳ ಅಂತ ತೆಗೆದುಕೊಳ್ಬೇಕೋ?
ಹೌದು.
ಅದೇ ಪ್ಯಾರಲಲ್ಲಿ ಇದು ಕೂಡ ಜಾಸ್ತಿ ಆಗತ್ತೆ ಅಂತ ಅರ್ಥವಾ?
ಅಲ್ಲ, ಅದು ಎರಡನ್ನ ಶ್ರೋತ್ರಿಯತ್ವ ಅವ್ರಜಿನತ್ವೇ ಸಮಾನೆ.
ಹಾಂ ಹ್ಮ್
ಅಕಾಮಹತತ್ವಂತೂ ಶತಗುಣತೆಯ ಉತ್ಕೃಷ್ಟ ವಿಧೀಯತೆ ಅಂತ ಭಾಷ್ಯದಲ್ಲಿ ಹಾಗೇ ಇದೆ ಇದಕ್ಕೆ.
ವೃದ್ಧಿ. ಹ್ಮ್ ಹಾಂ ಹಾಂ ಶ್ರೋತ್ರಿಯಸ್ಯ ಅಕಾಮ ಅದು ಅವ್ರಜಿನತ್ವ ಸಾಮಾನ್ಯವಾಗಿರ್ತದೆ ಅಂತ.
ಹೌದು, ಅದು ಶ್ರೋತ್ರಿಯತ್ವ ಅವ್ರಜನತ್ವವನ್ನು ಸಾಧು ಯುವಾಧ್ಯಾಯಕ ಅನ್ನುವ ಸಾಧು ಮತ್ತು ಯುವಾಧ್ಯಾಯಕ ಅಧ್ಯಾಯಕ ಶಬ್ದದಿಂದ ಹೇಳಿದೆ ಅಂತ ಇದೆ.
ಈಗ ಶ್ರೋತ್ ಹಾಂ ಹ್ಮ್ ಅಧ್ಯಾಯಕ ಶ್ರೋತ್ರಿಯತ್ವ ತೆಗೆದುಕೊಂಡಿದೆ ಮತ್ತು ಅವ್ರಜಿನತ್ವ ಅದನ್ನು ತಗೊಂಡು ಸಾಧು ಶಬ್ದದಿಂದ ಅವ್ರಜಿನತ್ವ ತೆಗೆದುಕೊಂಡಿದೆ.
ಹೌದು, ಸಾಧು ಶಬ್ದದಿಂದ. ಹೌದು
ಈಗ ಪ್ರಶ್ನೆ, ಈ ಶ್ರೋತ್ರಿಯ ಅಂದರೆ ಶಾ ಛಂದೋದೀತೆ, ಶ್ರೋತ್ರಿಯ ಛಂದೋದೀತೆ, ಅದು ಅರ್ಥಸಹಿತ ಅಧ್ಯಯನ ಮಾಡುವುದರಿಂದ ಒಂದು ಸುಖ ಪ್ರಾಪ್ತಿಯಾಗತ್ತೆ ಅಂತ ಅರ್ಥವಾ, ಅಥವಾ ಹೇಗಿದೆ ಶ್ರೋತ್ರಿಯತ್ವ ಅನ್ನುವಂಥ?
ಹೌದು ಹೌದು. ಅಲ್ಲ, ಕೇವ ಕೇವಲ ಅಧ್ಯಯನ ಅಂತಲೂ ಅಲ್ಲ, ಅಧ್ಯಯನಜನ್ಯವಾದ ಅನುಷ್ಠಾನಾದಿಗಳು ಪಾರಲೌಕಿಕವಾದಂತಹ ಅಂಗೀಕಾರ ಎಲ್ಲ ಬಂದಿರಬೇಕು ಶ್ರೋತ್ರಿಯತ್ವದ ಜೊತೆಗೆ.
ಹ್ಞೂ
ಶ್ರೋತ್ರಿಯತ್ವದ ಕಲ್ಪನೆಯನ್ನೇ ಹಾಗೆ ಮಾಡ್ತಾರೆ.
ಹ್ಞೂ
ಈಗ ನಿಷ್ಕಾಮನಾಗಿ ಮಾಡುವಂತಹ ನಿತ್ಯ ಅನುಷ್ಠಾನ ಅದು ಕೂಡ ಅಲ್ಲಿ ಶ್ರೋತ್ರಿಯತ್ವದಲ್ಲೇ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ವೇದಾಧ್ಯಯನ ವೇದಾಧ್ಯಯನ ಮಾಡಿದ ನಂತರ ಅವನು ಆಚರಿಸುವ ಧರ್ಮಗಳು, ಅನೂಚಾನಮಾನಿತ್ವ, ಅದು ಕೂಡ ಶ್ರೋ ಹೌದು.
ಧರ್ಮಗಳು. ಹ್ಞೂ ಅದರಿಂದ ಅವ್ರಜಿನತ್ವ ಪ್ರಾಪ್ತಿ.
ಇದಕ್ಕೆ ಶ್ರೋತ್ರಿಯತ್ವೇ ಅವರ ಶ್ರೋತ್ರಿಯತ್ವ ಅವರಜನತ್ವೇ ಸಮಾನೇ ಅಂತ ಭಾಷ್ಯ ಪಂಕ್ತಿ.
ಹ್ಞೂ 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 ಅಂದರೆ ಶ್ರೋತ್ರಿಯತ್ವ ಅವ್ರಜಿನತ್ವ ಜಾಸ್ತಿ ಆಗ್ತಾ ಹೋದ ಹಾಗೆ ಹೀಗೆ ಈಗ ಹೇಗೆ ಗಂಧ ಈಗ ದೇವಗಂಧರ್ವ
ಅಕಾಮಹ ತತ್ವ ಅಂತೂ ಉತ್ಕೃಷ್ಟ. ಇಲ್ಲ ಇಲ್ಲ, ಶ್ರೋತ್ರಿಯತ್ವ ಅವ್ರಜನತ್ವ ಇದ್ದು ಅವನು ಪೃಥ್ವೀಪತಿತ್ವಕ್ಕೆ ಸಮಾನವಾದಂತಹ ಉಳಿದೆಲ್ಲ ಉಳಿದವನಾಗಿರಬೇಕು.
ಹಾಂ ಸುಖವನ್ನು ಹಾಂ
ಅವನಿಗೆ ಶತಗುಣೋತ್ತರ ಅಕಾಮಹ ತತ್ವ ಉಂಟಾದಾಗ ಮನುಷ್ಯ ಗಂಧರ್ವ ಆನಂದಾನುಭವ.
ಹಾಂ ಹಾಂ
ಇಲ್ಲಿ ಹೇಳಿರೋದು ಪೃಥ್ವೀಪತಿಗೆ ಹೇಳಿರೋದಲ್ಲ, ಅಂಥವ ಶ್ರೋತ್ರಿಯತ್ವ ಅವ್ರಜನತ್ವ ಸಂಪನ್ನ.
ಹಾಂ ಈಗ ಶ್ರೋತ್ರಿಯತ್ವ ಅವ್ರಜಿನತ್ವ ಇರತಕ್ಕಂತಹ ಒಬ್ಬ ವ್ಯಕ್ತಿಗೆ ಈ ಪೃಥ್ವಿಪತಿತ್ವದ ಕಂಪ್ಯಾರಿಸನ್ ಇದೆಯಾ? ಅದು ಆ ಶ್ರೋತ್ರಿಯತ್ವ ಅವ್ರಜಿನತ್ವ ಮ ಮನುಷ್ಯ ಆನಂದ ಮತ್ತು ಶ್ರೋತ್ರಿಯತ್ವ ಅವ್ರ ಅವ್ರಜಿನತ್ವ ಅಸಮಾನ.
ಹಾಂ, ಅಂದರೆ ಅದು ಮನುಷ್ಯಾನಂದಕ್ಕಿದೆ ಕಂಪಾರ್ ಅವರಜನತ್ವ. ಶ್ರೋ ಈ ಮನುಷ್ಯಾನಂದ ಏನಿದೆಯೋ ಪೃಥ್ವೀಪತಿತ್ವಕ್ಕೆ ಇರುವಂತಹ ಮನುಷ್ಯಾನಂದ, ಅಂತಹ ಮನುಷ್ಯಾನಂದವನ್ನು ಶ್ರೋತ್ರಿಯತ್ವ ಅವ್ರಜನತ್ವ ಇಟ್ಟುಕೊಂಡು ಇರುವಂಥವು.
ಈಗ ಅದು ಆ ಗಮನಕ್ಕೆ ಬರ್ತದೆ, ಗೊತ್ತಾಗ್ತದೆ ಗೊತ್ತಾಗ್ತದೆ ಹಾಗೆ ಗೋಚರ ಆಗ್ತದೆ.
ಹೌದು, ಗೊತ್ತಾಗ್ತದೆ ಅವನಿಗೂ, ಅವನಿಗೆ ಗೋಚರವಾಗ್ತದೆ.
ಆದರೆ ಶತಗುಣ ಅನ್ನುವಂಥದ್ದು ಈ ರೀತಿ ಅಕಾಮಹತತ್ವ ಜಾಸ್ತಿ ಆದವನಿಗೆ ಮುಂದಿನ ಹಂತದಲ್ಲಿ ಗೊತ್ತಾಗ್ತದೆ ಈ ಪ್ರಕಾರ.
ಮುಂದಂದಕ್ಕೆ ಮುಂದಿನ ಹಂತದಲ್ಲಿ ಗೊತ್ತಾಗುತ್ತದೆ.
ಹಾಂ, ಹಾಗೆ ಬ್ರಹ್ಮಣ ಆನಂದ ಕೂಡ ಅಲ್ಲಿಗೆ ಬಂತು.
ಹೌದು,
ಈಗ ಪರಬ್ರಹ್ಮದ ಆನಂದ ಬಗ್ಗೆ ಹೇಳುವಾಗ ಅದನ್ನು ಮೀರಿದ್ದು ಅಂತ ಅದಕ್ಕೇನು ಲೆಕ್ಕ ಹೇಳಲಿಕ್ಕೆ ಹೋಗಲ್ಲ ಅಲ್ವಾ ಕೊನೆಗೆ ಕೊನೆಗೆ ಹಾಂ, ಬ್ರಹ್ಮಣ ಆನಂದ ಆದ ಮೇಲೆ ಶ್ರೋತ್ರಿಯ ಹಾಂ
ಹಾಂ, ಇಲ್ಲ, ಅದಕ್ಕೆ ಹೇಳಲಿಕ್ಕೆ ಹೋಗೋದಿಲ್ಲ. ಈಗ ನೀವು ಹೇಳುವ ಬ್ರಹ್ಮಾನಂದದ ಮೀಮಾಂಸೆ ಏನಿದೆಯೋ ಅದು ಮುಖ್ಯ ಬ್ರಹ್ಮಂದೋ ಅಥವಾ ಈ ಸಾಲಿನಲ್ಲಿ ಸಿಗುವ ಕೊನೆಯದೋ ಅನ್ನೋದೊಂದು ಪ್ರಶ್ನೆ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮುಖ್ಯಾನಂದ ಅನ್ನೋದು ಅದೊಂದು ಲಕ್ಷ್ಯ ಅಂತ ಹೇಳಬೇಕು, ವಾಚ್ಯ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ
ಇದಕ್ಕೆ ಮುಂದೆ ವಾಕ್ ಮತ್ತು ಮನಸ್ಸಿಗೆ ಅಗೋಚರವಾದದ್ದು ಇತ್ಯಾದಿಗಳ ನಿರೂಪಣೆ ಇದೆಯಲ್ಲ ಇದಕ್ಕೆ.
ಹ್ಞೂ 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 ಅದೇ ಬ್ರಹ್ಮಾನಂದ ಮೀಮಾಂಸೆ ಅಂದರೆ ಹಿರಣ್ಯಗರ್ಭನ ಆನ ಆನಂದದ ಮೀಮಾಂಸೆ.
ಆದರೆ ಉಪಕ್ರ ಉಪಕ್ರಮವನ್ನು ಬಿಡುವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಆನಂದ ಮೀಮಾಂಸೆಯು ಕೂಡ ಉಪ ಉಪಕ್ರಮದಲ್ಲಿ ಸೇರಿರುವ ಬ್ರಹ್ಮಂದೇ ಅಂತ ಹೇಳಬೇಕಲ್ಲ.
ಅಂದರೆ ಪರಬ್ರಹ್ಮವೇ ಆಯ್ತಲ್ಲ.
ಪರಬ್ರಹ್ಮ ಅಂತನ್ನೋದು ಲಕ್ಷ್ಯವಾಗುತ್ತದೆ.
ಹಾಂ,
ಅದಕ್ಕಾಗಿ ಆದಿತ್ಯನಾನಂದ ಸ ಏಕಃ ಯಶ್ಚಾಸಾವಾದಿತ್ಯೆ ಅಂತೆಲ್ಲ ಬಂದಿರೋದು, ಆ ವಾಕ್ಯಗಳೆಲ್ಲ ಬಂದಿರೋದು.
ಹ್ಮ್
ಅದು ಭಾಷೆಯಲ್ಲಿ ಒಂದು ಸ್ವಲ್ಪ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಆದರೆ ನಮಗೆ ಒಂದೆರಡು ಸ್ಟೆಪ್ನ ಮೇಲೆ ಆ ಆನಂದವನ್ನು ಅನುಭವಕ್ಕೆ ತಂದುಕೊಳ್ಳೋದಂತೂ ತುಂಬ ಕಷ್ಟ ಇದೆ.
ಹ್ಮ್ ಕಲ್ಪನೆ ಮಾಡಲಿಕ್ಕೆ.
ಅಷ್ಟು ದೂರ ಸಾಗೋದೇ ದುರ್ಲಭ.
ಹ್ಮ್
ಇದಕ್ಕೆ ಅಲ್ಲಿ ಇನ್ನೊಂದು ಬಹಳ ಸೊಗಸಾದ ಪಂಕ್ತಿಗಳಿದೆ. ಈ ಹಾಂ
ಇಲ್ಲಿ ಈ ಲಲಿತಾ ಸಹಸ್ರನಾಮದಲ್ಲಿ ಆತ್ಮ ಸ್ವಾತ್ಮಾನಂದ ಲವೀಭೂತ ಬ್ರಹ್ಮಾದ್ಯಾನಂದ ಸಂತತಿ ಅಂತ ಬರ್ತದಲ್ಲ, ಇದೇ ವಿಷಯದ ಕುರಿತು ಹೇಳಿರೋದು ಅದು.
ಹಾಂ
ಸ್ವಾತ್ಮಾನಂದ ಲವೀಭೂತ ಬ್ರಹ್ಮಾದ್ಯಾನಂದ ಸಂತತಿ ಅಂತ, ಬ್ರಹ್ಮಾದಿ ಆನಂದ ಸಂತತಿ ಲಲಿತೆಯ ಆತ್ ಸ್ವರೂಪ ಆನಂದದ ಲವೀಭೂತ, ಅದರಲ್ಲೊಂದು ಕಣ ಎಂಬ ಅರ್ಥದಲ್ಲಿ ಬರ್ತದಲ್ಲ, ಅದ್ರಲ್ಲಿ ಲಲಿತೆಯನ್ನು ಬ್ರಹ್ಮ ಅಂತ ತೆಗೆದುಕೊಂಡು
ಹಾಂ ಹೌದು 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 ಹೌದು. ಅದು ಇದಕ್ಕೆ ಇದು ಏತಸ್ಯೈವ ಮಾತ್ರಾಂ ಉಪಯಾಂತಿ ಭೂತಾನಿ ಅಂತ ಬ್ರಹ್ಮಾನಂದದ ತುಣುಕುಗಳು ಅಂತ.
ಉಪಜೀವನ್ ಉಪಜೀವಂತಿ ಮಾತಾಜಿ ತೊಡಕೊಳ್ಳ ಛಾಂದೋಗ್ಯದ ಮಾತದಲ್ಲ.
ಹೌದು,
ಹ್ಮ್
ಇಲ್ಲಿ ಇಲ್ಲೇ ಇದೆ. ಸರಿ ಸರಿ. ಇದರೊಳಗೆ ಗುರುತಿಸುವಂತಹ ಒಂದು ಪಂಕ್ತಿ, ಭಾಷ್ಯ ಪಂಕ್ತಿ,
ಅವ್ರೇನೋ ಕೇಳ, ಆಮೇಲೆ ಕೇಳೋಣ ಅವ್ರೇನು ಹೇಳ್ತಾರೆ.
ಅಕಾಮಹತತ್ವಂತೂ ವಿಷಯೋತ್ಕರ್ಷ ಅಪಕರ್ಷತಃ ಸುಖೋತ್ಕರ್ಷ ಅಪಕರ್ಷಾಯ ವಿಶೇಷ್ಯತೆ ಅಂತ ಪ್ರತಿ ಪರ್ಯಾಯದಲ್ಲಿ ಅದನ್ನು ಬಂದಿದೆ ಅಂತ ಕರೀತಾರೆ. ಇದರೊಳಗೆ ಲೌಕಿಕೋಪ್ಯಾನಂದ ಬ್ರಹ್ಮಾನಂದಸ್ಯೈವ ಮಾತ್ರಾಹ. ಇಲ್ಲಿ ಹಿಂದ್ಗಡೆ ರಸೋವೈಸಹ ಅಂತ ಒಂದು ಬಂದಿದೆ.
ಅದರಲ್ಲಿ ಬಂದಿರ್ಬೋದು. ಹೌದು,
ಅಲ್ಲಿ ಭಾಷ್ಯದಲ್ಲಿ ರಸೋವೈಸಹ ಅನ್ನುವಾಗ ಅಲ್ಲಿ ಮುಂದೆ ನಾವು ದೇವಗಂಧರ್ವರ ಆನಂದದಲ್ಲಿ ಇಲ್ಲೊಂದು ಪಂಕ್ತಿಯನ್ನು ವನಮಾಲ ವ್ಯಾಖ್ಯಾನಕಾರರು ಸೇರಿಸ್ತಾರೆ.
ಹಾಂ ಹಾಂ
ಹೇಗೆ ಆನಂದ ಅಂತಂದರೆ, ಈ ನೃತ್ಯ ಗೀತಾದಿಗಳಲ್ಲಿ ನಮ್ಮಲ್ಲಿ ಅಲಂಕಾರ ಸಾಹಿತ್ಯ ಶಾಸ್ತ್ರ ಅಂತ ಕರೀತಾರೆ, ಸಾಹಿತ್ಯಶಾಸ್ತ್ರ ಅಂತ ಕರೀತಾರೆ. ನವರಸಗಳಿದೆಯಲ್ಲ, ನವರಸಗಳು ಈಗ ಉದಾಹರಣೆಗೆ ನಾವು ರಾಮಾಯಣವನ್ನು ಓದ್ತಾ ಇದ್ದೇವೆ ಅಥವಾ ರಾಮಾಯಣದ ಒಂದು ಕಥೆಯನ್ನು ನಾಟಕವನ್ನು ಏನೋ ನೋಡ್ತಾ ಇದ್ದೇವೆ ಅಥವಾ ಟಿ ವಿ ಸೀರಿಯಲನ್ನು ನೋಡ್ತಾ ಇದ್ದೇವೆ ಅಂದರೆ ಉದ್ದಕ್ಕೂ ನೋಡ್ತಾ ಹೋದಾಗ ರಾಮನ ದುಃಖವೋ ಸೀತೆಯ ದುಃಖವೋ ನಮಗೆ ಕಣ್ಣೀರು ತರಿಸ್ತದೆ. ಅಲ್ಲಿ ಚಿತ್ರಣ ಸೊಗಸಾಗಿದ್ದರೆ ರಾಮಾಯಣಕ್ಕೆ ಇದಕ್ಕೆ ನಾಟಕ ಆಡುವಲ್ಲಿ ಸರಿಯಾಗಿ ಪರಿಣಿತರಾದಂತಹ ನಟರಾಗಿದ್ದರೆ ನಮಗೆ ಸೀತೆಯ ದುಃಖ ರಾಮನ ದುಃಖವನ್ನು ನೋಡ್ರೆ ನಮಗೂ ಕಣ್ಣು ಬರ್ತದೆ, ಅಯ್ಯೋ ಅಯ್ಯೋ ಪಾಪ ಅಂತ ಅನ್ನಿಸ್ತೆ ಅಲ್ವಾ. ಆದರೆ ಒಟ್ಟಾರೆ ಇಡೀ ನಾಟಕವನ್ನು ನೋಡಿಕೊಂಡು ನಾಟ್ಯಮಂದಿರದಿಂದ ಹೊರಗೆ ಬರುವಾಗ ಅಥವಾ ಸಿನಿಮಾ ಥಿಯೇಟ್ರಿಂದ ಹೊರಗಡೆ ಬಂದುವಾಗ ಏನು ಅನ್ನಿಸುತ್ತೆ? ಆ ಆಯಾ ಕಾಲದಲ್ಲಿ ಆಗುವ ದುಃಖಾದಿಗಳಾಗೋದಿಲ್ಲ. ಎಷ್ಟು ಚೆನ್ನಾಗಿ ನಟಿಸಿದರು, ಅದ್ಭುತವಾಗಿತ್ತು ಅಂತ ಸಂತೋಷ ಅನುಭವಿಸ್ತೇವೆ. ಇದು ಎಲ್ಲ ರಸಗಳಿಗೂ ಅವನು ಭಯವೇ ಮುಖ್ಯವಾದಂತಹ ಕಂಸಾದಿಗಳ ಮಾಗದವದೆ ಕಂಸವದೆ ಅಂತದ್ದು ನೋಡಿದರೂ ಈ ಕಡೆ ಬರುವಾಗ ಅದ್ಭುತವಾಗಿತ್ತು. ಇವತ್ತು ಚಿಟ್ಟಾಣಿಯವರ ಕಂಸ ಅಲ್ವಾ, ಸಂತೋಷದಿಂದ ಹೇಳ್ತೇವೆ. ಯಾಕೆ ಅಂತಂದರೆ ಎಲ್ಲ ರಸಗಳ ಕೊನೆಯ ಪರಿಣಾಮ ಪಾಕ ಎನ್ನುವುದು ತೃಪ್ತಿಯಲ್ಲಿ, ಸಂತೋಷದಲ್ಲಿ ಅಂತ. ಅದು ಅದಕ್ಕಾಗಿಯೇ ನಾ ಅಲ ಸಾಹಿತ್ಯಶಾಸ್ತ್ರದ ಒಂದು ತೀರ್ಮಾನ ಇದೆ, ಬ್ರಹ್ಮಾನಂದ ಸಹೋದರ ಅಂತ, ಕಾವ್ಯರಸ ಅನ್ನೋದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದಕ್ಕಾಗಿಯೇ ಭರತಮುನಿಗಳು ವಿಭಾವಾನುಭಾವ ವ್ಯಭಿಚಾರಿ ಸಂಯೋಗಾದ್ ರಸನಿಷ್ಪತ್ತಿ ಅಂತ ರಸಸೂತ್ರವನ್ನು ಪ್ರಣಯನ ಮಾಡಿದ್ದಾರೆ, ವ್ಯಾಖ್ಯಾನ ಮಾಡಿದ್ದಾರೆ, ರಸಸೂತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಸಾಹಿತ್ಯಶಾಸ್ತ್ರದ ವಿಷಯ ಅದೊಂಚೂರು ಇಲ್ಲ ಹೇಳ್ತಾರೆ ಅವರು. ಇಂತಹ ರಸಾನುಭವಕ್ಕೆ ಬರುವುದು ನಿಮಗೆಲ್ಲರೂ ಕಂಡಿದೆಯೇ ಅಂತ ಒಂದು ಪ್ರಶ್ನೆ ಮಾಡಿಕೊಂಡು ಶಂಕರ ಭಗವತ್ಪಾದರು ಅವರ ಅನುಭವ ಅದು. ಆದರೆ ಅವರು ಎಲ್ಲೂ ಶಂಕರ ಭಗವತ್ಪಾದರು ಸ್ವಾನುಭವ ಅಂತ ಕರೆಯೋದಿಲ್ಲ, ಭಾಷ್ಯದ ಬಹಳ ದೊಡ್ಡ ಇದು ಅದು. ಇಂಥವ್ರು ಕಂಡು ಬರ್ತಾರೆ ಎಲ್ಲೋ ಅರಣ್ಯದಲ್ಲೋ ಎಲ್ಲೋ ಅಂತ ಒಂದು ಮಾತು ಹೇಳ್ತಾರೆ ತೈತ್ತಿರೀಯ ಭಾಷ್ಯದಲ್ಲಿ. ಬಾಹ್ಯಾನಂದ ಸಾಧನ ರಹಿತಾಹ, ಹೊರಗಡೆ ಯಾವ ಆನಂದದ ಸಾಧನಗಳೂ ಇಲ್ಲ. ಬಾಹ್ಯಾನಂದ ಸಾಧನ ರಹಿತಾಹ ಅಪಿ ಅನೀಹಾಹ. ಅನೀಹಾಹ ಅಂದರೆ ಸಮಸ್ತ ಕರಣ ಚೇಷ್ಟಾ ವಿವರ್ಜಿತಾಹ, ಯಾವುದು ಅಂಗಾಂಗದ ಯಾವುದು ಚಟುವಟಿಕೆ ನೋಡೋದಿಲ್ಲ, ಕೇಳೋದಿಲ್ಲ, ಶಾರೀರಿಕ ಕ್ರಿಯೆ ಇಲ್ಲ, ಇಂದ್ರಿಯ ಕ್ರಿಯೆ ಇಲ್ಲ, ಎಲ್ಲ ಕ್ರಿಯೆಗಳಿಂದ ವರ್ಜಿತರಾದಾಗಿ ಸಮಾಧಿ ಸ್ಥಿತಿಯಲ್ಲಿ ಇರುವವರು. ಅನೀಹಾಹ ನಿರೇಷಣಾಹ, ಲೋಕೇಷಣ ಇಲ್ಲ, ವಿತ್ತೈಷಣ ಇಲ್ಲ, ಚ ಪುತ್ರೈಷಣ ಇಲ್ಲ, ಧನ ಕಾಮ ಯಾವ ಕಾಮನೆಗಳಿಂದ ರಹಿತರಾದಂತಹ ಬ್ರಾಹ್ಮಣಾಹ ಅಂದರೆ ಶ್ರೋತ್ರಿಯಾಹ. ಅವರು ಬಾಹ್ಯರಸ ಲಾಭಾತ್ ಇವ ಸಾನಂದ ದೃಶ್ಯಂತೆ ವಿದ್ವಾಂಸಃ.
ಹಾಂ
ಆನಂದವಾಗಿರೋದು ಕಂಡು ಬಂದಿದೆ, ಯಾವ ಸಾಧನೆಗಳಿಲ್ಲ, ಕುತ್ಕೊಂಡಲ್ಲಿ ಸಂತೋಷವಾಗಿರೋದು. ಅಧ್ಯಾತ್ಮ ಸಾಧಕರನ್ನು ನೀವು ನೋಡಿದ್ರೇನು, ಈ ಸಂತೋಷಕ್ಕೆ ಒಳಗಿರುವ ಸಂತೋಷದ ಒಂದು ಚೂರು ಟಚ್ ಆದರೂ ಸಾಕ್ರಿ, ನಿಮಗೆ ಹೊರಗಡೆ ಯಾವ ಅಪೇಕ್ಷೆಯೂ ಇಲ್ಲ, ಒಳ್ಳೆ ಆನಂದವಾಗಿರ್ತಾರೆ ಅಲ್ವಾ? ಬಾಹ್ಯಾನಂದ ಸಾಧನ ರಹಿತ.
ಇವ್ರದ್ದೊಂದು ಪ್ರಶ್ನೆ ಇದೆಯಂತೆ, ಇದೊಂದು ಇವ್ರು ಇವ್ರದ್ದೊಂದು ಪ್ರಶ್ನೆ ಮುಗಿಸಿ ಮತ್ತೆ.
ನಿತ್ಯದಲ್ಲಿ ಬ್ರಹ್ಮಾನಂದವನ್ನು ಹೊಸದಾಗಿ ಪಡೆಯೋದಲ್ಲ ಅಂತ ಹೇಳ್ತದೆ ಶಾಸ್ತ್ರ. ಹೊಸದಾಗಿ ಪಡೆಯೋದಲ್ಲ, ಇದ್ದದ್ದನ್ನು ಕಂಡುಕೊಳ್ಳೋದು ಅಂತ. ನಿತ್ಯಾನುಭವದಲ್ಲಿ ಅದು ಇದೆಯೋ, ಪ್ರತಿಯೊಬ್ಬರಿಗೂ ಅನುಭವಕ್ಕೆ ಬರ್ತದೋ, ಒಂದು ಕ್ಷಣ ಆದರೂ ಅನುಭವಕ್ಕೆ ಬರ್ತದೋ ಹೇಳೋದು ನನ್ನ ಪ್ರಶ್ನೆ.
ಸುಧೀರ್ ಸುಧೀರ್ ನಿಮಗೆ ಪ್ರಶ್ನೆ ಗೊತ್ತಾಯ್ತಾ?
ಹಾಂ, ಪ್ರಶ್ನೆ ಗೊತ್ತಾಯಿತು. ಪ್ರಶ್ನೆ ಗೊತ್ತಾದರೆ ಇರುವ ಒಳಗಡೆ ಇರುವಂತಹ ಆನಂದ ಏನಿದೆಯೋ ಆ ಆನಂದ ಅನ್ನುವುದು ಒಳಗಡೆನೇ ಇದೆ. ಯಾಕೆ ಗೊತ್ತಾಗೋದಿಲ್ಲ ಎನ್ನುವುದಕ್ಕೆ ಶಾಸ್ತ್ರ ಒಂದಷ್ಟು ಕಾರಣಗಳನ್ನು ಕೊಟ್ಟಿದೆ. ಒಳಗಡೆ ಇರೋದಾದರೂ ಯಾಕೆ ಗೊತ್ತಾಗೋದಿಲ್ಲ ಅಂದರೆ ಒಂದಷ್ಟು ಆವರಣಗಳಿವೆ, ಹೊದಿಕೆ ಇವೆ, ಮುಚ್ಚುವಿಕೆ ಇದೆ. ಏನಂದ್ರೆ ಅಜ್ಞಾನ ಆವರಣ. ಅಜ್ಞಾನವೇ ಆವರಕ ಅಂತ ಹೇಳಬೇಕು ಅಲ್ವಾ? ಆವರಣ ಶಕ್ತಿ, ವಿಕ್ಷೇಪ ಶಕ್ತಿ ಅಂತಲೂ ಹೇಳ್ತದೆ.
ಹೌದು
ಹಾಗಾಗಿ ಅಜ್ಞಾನ ಯಾವ ಜೀವದಲ್ಲಿ ಯಾವ ಪ್ರಮಾಣದಲ್ಲಿರ್ತದೆಯೋ ಅವನ ಅನುಭವಗಳು ಆ ಪ್ರಮಾಣದಲ್ಲಿ ಇರಬೇಕು. ಈಗ ಒಳಗಡೆ ಒಂದು ಕ್ಷಣಕ್ಕೂ ಆತ್ಮಚಿಂತನೆ ಅಥವಾ ಒಳಗಿರುವಂತಹ ಆನಂದರೂಪವಾದ ಆತ್ಮಾನುಭವವೇ ಬರದೇ ಇರುವಷ್ಟು ಅವನಿಗೆ ಆವರಣ ಗಾಢವಾಗಿದ್ದರೆ ಅಂಥವನಿಗೆ ಬರೋದಿಲ್ಲ ಅಲ್ಲಿ ಹೇಳಬೇಕು. ಹಾಗಾಗಿ ಎಲ್ಲರಿಗೂ ಬರ್ತದೆ ಅಂತ ಒಪ್ಕೊಳ್ಳಿಕ್ಕಾಗೋದಿಲ್ಲ.
ಸರಿ,
ನೀವು ಎಲ್ಲರಿಗೂ ಬರ್ತದೆಯೋ ಅಂತ ಕೇಳಿದಿರಲ್ಲ, ಅಹಂ ಅನ್ನುವ ಒಂದು ಅನುಭವ ಬರ್ತದೆ.
ಹೌದು
ಆ ಅನುಭವ ಸ್ವಾಭಾವಿಕವಾದ ಒಳಗಡೆ ಇರುವಂತಹ ಆತ್ಮಾನುಭವ ಅಲ್ಲ ಅದು. ಅದೇನು ಅಂತಂದರೆ ಅಲ್ಲದೇ ಹೋದದ್ದನ್ನು ಆತ್ಮ ಅಂತ ತಿಳ್ಕೊಂಡ ಅನುಭವ. ಅದಕ್ಕೆ ಅಹಂಕಾರ ಅಂತ ಕರಿತೇವೆ. ಅಹಂಕರೋತಿ, ಅಹಂ ಅಂತ ಮಾಡ್ಕೊಂಡದ್ದು ಅದು ಕೃತಕ. ಅದು ಅಲ್ಲದೇ ಹೋದದ್ದನ್ನು ಅಹಂ ಅಂತ ಮಾಡಿಕೊಂಡದ್ರಿಂದ ಬರುವ ಅಹಂ ಅದು. ನಾನು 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 ಅನ್ನೋದು ಅಲ್ವಾ?
ಹೌದು,
ಅದರಿಂದ ಅತೀತವಾದ ಶುದ್ಧವಾದ ಆತ್ಮಾನುಭವ ಅವು ಅಜ್ಞಾನಾವಸ್ಥೆಯಲ್ಲಿ ಬರ್ತದೆ. ದಿವಸಕ್ಕೆ ಒಂದು ಕ್ಷಣವೋ ಎರಡು ಕ್ಷಣವೋ ಬರ್ತದೆ ಅಂತ ಹೇಳೋದು ಕಷ್ಟ. ಅದಕ್ಕಾಗಿ ಸ್ವಲ್ಪ ಮಂದಾಧಿಕಾರಿಯನ್ನಿಟ್ಟುಕೊಂಡೇ ಹೊರಟದ್ದು ಈ ಪುಸ್ತಕ ಸಾಹಿತ್ಯ ಅಲ್ಲವು, ಗುರುಪದೇಶ ಅಲ್ಲವು. ಮಂದಾಧಿಕಾರಿಗಳಲ್ಲಿಗೆ ಹೊರಟದ್ದಾದರೂ ಗುರೂಪದೇಶ ಮಾಡುವಾಗ ನೋಡಪ್ಪ, ನೀನು ಶುದ್ಧ, ನೀನು ಶುದ್ಧವಾದ ಆನಂದ ಸ್ವರೂಪ ಇದ್ದಿ, ನೀನು ತತ್ವಮಸಿ ಪರಬ್ರಹ್ಮ ಸ್ವರೂಪ ಇದ್ದಿ ಅಂತ ಉಪದೇಶ ಕಾಲದಲ್ಲಿ ಉಪದೇಶದ ವಾಕ್ಯವನ್ನು ಕಿವಿಗೆ ಹಾಕ್ಕೊಂಡದ್ರಿಂದ, ಗುರುವಾಕ್ಯವನ್ನು ಕಿವಿಗೆ ಹಾಕ್ಕೊಂಡದ್ರಿಂದ ಇವರೇನು ನನಗೆ ವೈರಿಗಳಲ್ಲ, ನನಗೂ ನನ್ನ ಒಳ್ಳೆಯದಕ್ಕೆ ಹೇಳುವವರು ಎಂಬ ವಿಶ್ವಾಸವಿದ್ದರೂ ಅವರು ನೀನೇ ಪರ ಪರಮಾತ್ಮನ ಸ್ವರೂಪ ಇದ್ದಿ ಅಂತ ಉಪದೇಶ ಮಾಡಿದರು. ಆ ವಾಕ್ಯದ ಅರ್ಥ ಇವನಿಗಾದರೂ ಅನುಭವಕ್ಕೆ ಬರೋದಿಲ್ಲ.
ಬರೋದಿಲ್ಲ. ಸರಿ ಸರಿ,
ಕಾರಣ ಏನು ಅಂದರೆ ಅಜ್ಞಾನ ಅಷ್ಟು ಗಾಢವಾಗಿದೆ ಅಲ್ವ? ಎಷ್ಟು ಎಷ್ಟು ಜನ್ಮ ಆಯಿತೋ, ಎಷ್ಟು ಜನ್ಮಗಳಿಂದ ಈ ಅಜ್ಞಾನದ ಪರಂಪರೆಯಲ್ಲಿ ಸಿಕ್ಕಿ ಬಿದ್ದಿದ್ದೇವೆಯೋ ಅಲ್ವಾ? ಈಗ ಮುರುಸಂಜೆಯಲ್ಲಿ ಹೋಗುವವನಿಗೊಬ್ಬನಿಗೆ ಹಗ್ಗದಲ್ಲಿ ಹಾವನ ಭ್ರಾಂತಿ ಬರ್ತದೆ ಅಲ್ವಾ?
ಹೌದು
ಮಂದವಾದ ಬೆಳಕು, ಎಲ್ಲೋ ಹಿಂಗೆ ಕಾಲಿಗೆ ಸುಕ್ಕಿ ಸುತ್ತಿತ್ತು ಹಗ್ಗ, ಫಟ್ ಅಂತ ಎಗರ್ಬಿಟ್ಟ ಅಲ್ವಾ? ಅಯ್ಯಯ್ಯೋ ಹಾವು ಅಂತ ಬಡ್ಕೊಂಡ. ಪಕ್ಕದಲ್ಲಿದ್ದವನು ಅವನು ಭಾಳ ವಿಶ್ವಾಸ, ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇದ್ದವನೇ, ಏ ಅದು ಹಗ್ಗ ಆಗಿರ್ಬೋದು ಕಣಯ್ಯ, ಹಾವಾಗ್ಲಿಕ್ಕೆ ಸಾಧ್ಯವಿಲ್ಲ, ಇಲ್ಲೆಲ್ಲ ಹಾವು ಬರುತ್ತೋ ಅಂತ ಕೇಳಿದ್ರು ವಿಶ್ವಾಸ ಬರೋದಿಲ್ಲ. ಯಾಕೆ? ಹಗ್ಗದಲ್ಲಿ ಹಾವು ಕಂಡದ್ದು ಪ್ರತ್ಯಕ್ಷದಿಂದ, ಬೆಳಕು ತಂದು ಹೊಡೆದು ಬ್ಯಾಟ್ರಿ ಹೊಡೆದು ತೋರಿಸಿ ನೋಡು ಇದು ಹಗ್ಗ ಅಂತ ತೋರಿಸಿದಾಗ ಯಾವ ಓಹೋ ಹಗ್ಗ ಅಂತ ಇವನಿಗೆ ವಿಶ್ವಾಸ ಬಂದು ಆ ಅನುಭವಾತ್ಮಕ ಜ್ಞಾನ ಬರ್ತದೆಯೋ ಅದು ಮಾತಿನಿಂದಲೂ ಗುರುಪದೇಶದಿಂದಲೂ ಬರೋದಿಲ್ಲ. ಯಾಕೆ?
ಅವನಿಗೆ ಹಗ್ಗ ಕಂಡದ್ದು ಪ್ರತ್ಯಕ್ಷವಾಗಿ ಅಲ್ಲ, ಹಾವು ಕಂಡದ್ದು ಪ್ರತ್ಯಕ್ಷವಾಗಿ, ಪ್ರತ್ಯಕ್ಷವಾಗಿ ಹೋಗಬೇಕು ಅಂತ ಅಷ್ಟು ದೃಢವಾದಂತಹ ಜ್ಞಾನವೇ ಬರಬೇಕು. ಹಾಗಾಗಿ ಶಾಸ್ತ್ರಜನ್ಯ ಜ್ಞಾನವು ದುರ್ಬಲವೇ. ಅದು ಅನುಭವಕ್ಕೆ ಬರಬೇಕು ಅಂದರೆ ಇವನು ಒಳಗಡೆ ನಡಿಬೇಕು ಕೆಲಸ, ಚಿತ್ತಶುದ್ಧಿ ಆಗುವುದು. ಹಾಗಾಗಿ ಅಜ್ಞಾನ ಎಷ್ಟು ಗಾಢವಾಗಿರ್ತದೆಯೋ ಆ ಗಾಢತೆಗೆ ಸಮಾನವಾಗಿ ಅವನಿಗೆ ಜ್ಞಾನೋದಯ ಅನುಭವಕ್ಕೆ ಬರುತ್ತಾ ಹೋಗಬೇಕು.
ಸರಿ, ಇಷ್ಟೇ. ಹ್ಞೂ.
ಈ ಒಂದು ಚಿಂತನೆಯಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ, ನಾ ಮೊದಲೇ ಹೇಳಿದ್ದು, ಸಜ್ಜನ ಆತ್ಮೀಯ ಅಧ್ಯಾತ್ಮ ಚಿಂತಕ ಬಂಧುಗಳಿಗೆಲ್ಲ ಹೃದಯ ತುಂಬಿದ ವಂದನೆಗಳು. ಗುರುವನುಗ್ರಹ, ದೇವತಾನುಗ್ರಹ ನಮ್ಮನ್ನೆಲ್ಲ ಕಾಪಾಡಲಿ, ಅಧ್ಯಾತ್ಮ ಪಥದಲ್ಲಿ ಮುನ್ನಡೆಸಲಿ ಎಂಬ ಪ್ರಾರ್ಥನೆಯೊಂದಿಗೆ ಉಪಸಂಹಾರ ಮಾಡ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ಬಹುಶಃ ನಮ್ಮೆಲ್ಲರ ಅದೃಷ್ಟ ಅಂತಂದರೆ ನಮಗೆ ಒದಗಿ ಬಂದಂಥ ಉಪನ್ಯಾಸಕರೇನಿದ್ದಾರೆ ಅವರೆಲ್ಲ ವೃತ್ತಿಯಲ್ಲಿ ಸಹ ಶಿಕ್ಷಕರಾಗಿದ್ದರು. ಉಪನ್ಯಾಸಗಳನ್ನು ಮಕ್ಕಳಿಗೆ ತಿಳಿ ಹೇಳೋದೇ ಹೇಗೆ ಅಂತ ಹೇಳಿ ತಿಳುವಳಿಕೆ ರೂಪದಲ್ಲಿ ಹೇಳುವಂಥ ಉಪನ್ಯಾಸಕರು ಸಿಕ್ಕಿದ್ದು ಬಹುಶಃ ನಮ್ಮ ಅದೃಷ್ಟ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಉಪನಿಷತ್ತುಗಳನ್ನು ತಿಳಿಸಿ ಹೇಳುವಾಗ ಅದರಲ್ಲೂ ಈ ಆನಂದ ಮೀಮಾಂಸೆ ಎಷ್ಟು ಥರದ ಆನಂದಗಳಿವೆ ಅನ್ನೋದನ್ನು ಬಹುಶಃ ಈ ತುರಿಯಾನಂದ ಅಂತ ನಾವೇನು ಹೇಳ್ತೀವಿ, ಎಷ್ಟು ಥರದ ಆನಂದ ಅದನ್ನು ಹೇಳೋದು ಅಂತಂದು ತುಂಬ ಕಷ್ಟದ ಕೆಲಸ ಆಗಿತ್ತು. ಬಹುಶಃ ಅದನ್ನು ಸುಲಿದ ಬಾಳೆಯ ಹಣ್ಣಿನಂದದಿ ಅನ್ನೋ ಹಾಗೆ ನಮ್ಮ ಡಾಕ್ಟರ್ ಬಾಲಿಗದ್ದೆಯವರು, ತು ಶಂಕರ್ ಭಟ್ ಬಾಲಿಗದ್ದೆಯವರು ತುಂಬ ಚೆನ್ನಾಗಿ ಮಕ್ಕಳಿಗೆ ತಿಳಿಸೋ ಹಾಗೆ ತಿಳಿಸಿ ಹೇಳಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಮತ್ತು ವಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಅವರಿಗೆ ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ ಸ್ವಾಮೀಜಿಯವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಈ ಸತ್ಸಂಗದ ಪ್ರಾರಂಭದಲ್ಲಿ ಇದ್ದಂಥ ನಮ್ಮ ವಿಠ್ಠಲ್ ಭಟ್ರು ನಮ್ಮ ಜೊತೆಗಿದ್ದಾರೆ. ದಯವಿಟ್ಟು ವಿಠ್ಠಲ್ ಭಟ್ರು ಸಹ ಈ ಸನ್ಮಾನದಲ್ಲಿ ಜೊತೆಗೂಡಬೇಕು, ಸಹಕರಿಸಬೇಕು ಅಂತೇಳಿ ವಿಠ್ಠಲ್ ಭಟ್ರವರಲ್ಲೂ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ವೇದಿಕೆಗೆ ಬರಬೇಕು.
ಹರಿ ಓಂ. ಹರಿ ಓಂ. ಅಧ್ಯಾತ್ಮದ ಸಾಧನೆಯಲ್ಲಿ ಈ ಒಂದೇ ವಿಷಯ ಸಾಕು ಅನ್ಸತ್ತೆ, ಆನಂದ ಮೀಮಾಂಸೆ ಅಂತ. ಒಬ್ಬ ವ್ಯಕ್ತಿ ಸಾಧನೆಯಲ್ಲಿ ಮುಂದುವರಿಯಬೇಕು ಅಂದರೆ ಈ ಆನಂದದ ಬಗ್ಗೆ ಮತ್ತೆ ಮತ್ತೆ ಚಿಂತನೆ ಮಾಡಬೇಕು. ವಿಷಯಾನಂದವನ್ನು ಕಡಿಮೆ ಮಾಡಿ ಸ್ವರೂಪ ಆನಂದದಲ್ಲಿ ರಮಿಸುವುದನ್ನು, ತನ್ನೊಳಗಡೆಯ ಆನಂದದಲ್ಲಿ ರಮಿಸುವುದನ್ನು ನಾವು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿದಷ್ಟು ಕೂಡ ಅಧ್ಯಾತ್ಮ ಸಾಧನೆಯಲ್ಲಿ ಹೆಚ್ಚು ಪ್ರಗತಿಯನ್ನು ಪಡಿಲಿಕ್ಕೆ ಸಾಧ್ಯ ಅಂತ.
ಸಂಸಾರಕ್ಕೂ ಮೋಕ್ಷಕ್ಕೂ ವ್ಯತ್ಯಾಸ ಇಷ್ಟೇ. ಪ್ರಾಪಂಚಿಕ ವಿಷಯ ಸುಖವನ್ನು ಆಶ್ರಯಿಸಿ ಬದುಕಿದರೆ ಅದು ಸಂಸಾರ, ಸ್ವರೂಪ ಸುಖವನ್ನು ಆಶ್ರಯಿಸಿ ಬದುಕಿದರೆ ಅದು ಅಧ್ಯಾತ್ಮ ಜೀವನ ಅಷ್ಟೆ. ಆದ್ದರಿಂದ ಅವರಿಗೆ ಕೊಟ್ಟ ಒಂದು ಗಂಟೆಯ ಕಾಲಾವಧಿ ತೀರ ಕಡಿಮೆ. ಇದರ ಬಗ್ಗೆ ಸಾಕಷ್ಟು ಹೇಳುವಂತಿದೆ ಮತ್ತು ಹೇಳೋದಿದ್ರೆ ಇದ್ರ ಬಗ್ಗೆನೇ ಹೇಳಬೇಕು ಅಂತ ಅಂತಹ ಒಂದು ಮುಖ್ಯವಾದ ವಿಷಯ. ಅವರು ಮಕ್ಕಳಿಗೆ ವೇದಾಂತ ಪಾಠ ಮಾಡಿದವರು. ತಮ್ಮ ನಿವೃತ್ತಿಯ ನಂತರ ಹಳ್ಳಿಯ ಮನೆಯಲ್ಲಿ ವಾಸಿಸಿ ಅನುಷ್ಠಾನದ ಜೀವನದಲ್ಲಿ ಅಧ್ಯಾಯ ಅಧ್ಯಯನದ ಜೀವನದಲ್ಲಿಯೇ ಕಳೆಯಬೇಕು ಅಂತ ತಮ್ಮ ಹಳ್ಳಿಯಲ್ಲಿದ್ದವರು. ಅದೆಲ್ಲದಕ್ಕಿಂತ ಹೆಚ್ಚು ಸರಳತೆ. ಒಂದು ಮಾತನ್ನು ಆರಂಭದಲ್ಲಿ ಅವರು ನಾನೇ ಹೇಳಬೇಕು ಅಂತ ನಿಮಗೆ ಅನ್ವಯಿಸ್ತದೆ ಅಂತ ಅವರು. ಸರಳತೆ ಅಂತ ಹೇಳಿದರೆ ಒಳಗೊಂದು ಹೊರಗೊಂದು ಇಲ್ಲದ ಸರಳವಾದ ವ್ಯಕ್ತಿತ್ವ, ಇನ್ನೊಬ್ಬರ ಮನಸ್ಸಿಗೆ ನೋಯಿಸದ ಹಾಗೆ ವರ್ತಿಸುವ ಅವರ ಬ್ರಾಹ್ಮಣ್ಯ ಏನಿದೆ ಸಾಕಷ್ಟು ಅದನ್ನು ಅವರು ಒಳಗಡೆಗೆ ತಮ್ಮ ಸಾಧನೆಯಿಂದ ಬೆಳೆಸಿಕೊಂಡಿದ್ದಾರೆ. ಪೂರ್ವ ಜನ್ಮದ ಅನುಗ್ರಹ ಇರ್ಬೋದು, ಗುರು ಅನುಗ್ರಹ, ದೇವತಾ ಅನುಗ್ರಹ ಇರ್ಬೋದು, ಆ ದಿಸೆಯಲ್ಲಿದ್ದಾರೆ. ಒಂದು ದೃಷ್ಟಿಯಲ್ಲಿ ಅರ್ಜುನ ಅಂತ ಕರಿಬೇಕು. ಅರ್ಜುನ ಅಂದರೆ ರುಜುತ್ವಾತ್ ಅರ್ಜುನ ಅಂತ. ರುಜು ಅಂದರೆ ನೇರ ನಡೆನುಡಿ, ನೇರವಾದಂತಹ ಒಂದು ಸ್ವಭಾವ, ಸರಳವಾದ ಸ್ವಭಾವ, ಒಳಗೊಂದು ಹೊರಗೊಂದು ಇಲ್ಲದ ಮುಗ್ಧತೆ. ಅಂಥವನು ಪರಮಾತ್ಮನಿಗೆ ಅತಿ ಬೇಗನೆ ಹತ್ತಿರ ಹೋಗ್ಲಿಕ್ಕಾಗ್ತದೆ. ಅಂತಹ ವಿದ್ವಾಂಸರು ನಮ್ಮ ಭಾಗದಲ್ಲಿರುವುದು ನಮ್ಮೆಲ್ಲರ ಭಾಗ್ಯ ಅಂತ ನಾನು ಭಾವಿಸಿಕೊಳ್ತೇನೆ. ಇಲ್ಲಿಗೆ ಮತ್ತೊಮ್ಮೆ ಬರಬೇಕು. ಇನ್ನು ಹೆಚ್ಚಿನ ಸಮಯ ವೇದಾಂತ ಶಾಸ್ತ್ರಗಳ ಬಗ್ಗೆ ನಿಮ್ಮಿಂದ ನಾವು ಮಾರ್ಗದರ್ಶನ ಪಡೀಬೇಕು. ನಮ್ಮ ಸತ್ಸಂಗ ಮುಂದುವರಿಯತ್ತೆ. ಆದ್ದರಿಂದ ಆವಾಗ ಆವಾಗ ನೀವು ನಿವೃತ್ತರಾದ್ದರಿಂದ ಬಂದು ಭಾಗವಹಿಸಬೇಕು ಅಂತ ನಾನು ನರಹರಿ ಹೆಗ್ಡೆಯರ ಪರವಾಗಿ, ಎಲ್ಲ ಸತ್ಸಂಗಿಗಳ ಪರವಾಗಿ ಕೇಳ್ಕೊಳ್ತೇನೆ. ಹರಿ ಓಂ.
ಮತ್ತೊಮ್ಮೆ ವಿದ್ವಾನ್.